ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ನಂದಿಯನ್ನ ಶಿವನ ವಾಹನ ಅಂತ ಕರೆಯಲಾಗುತ್ತೆ. ನಂದಿಗೆ ಮಹಾದೇವ ಅಂದರೆ ಪ್ರಿಯ, ಮಹಾದೇವನಿಗೆ ನಂದಿ ಎಂದರೆ ಪ್ರಾಣ. ನಂದಿ ಇರುವಲ್ಲಿ ಶಿವನು ಇದ್ದೇ ಇರುತ್ತಾನೆ, shiva ಇರುವಲ್ಲಿ ನಂದಿಯು ಇದ್ದೇ ಇರುತ್ತಾನೆ. ಶಿವನ ಮುಂದೆ ಬಂಡಿಯೂರಿ ಕುಳಿತು ಸದಾ ತನ್ನ ಸ್ವಾಮಿಯನ್ನ ನೋಡುತ್ತಿರುವ ನಂದೀಶ ಕೈಲಾಸದ ಮುಖ್ಯ ದ್ವಾರಪಾಲಕನಾಗಿ, ನಿರ್ವಾಹಕನಾಗಿ ಮಹಾದೇವನ ಸೇವೆಯಲ್ಲಿ ಮುಳುಗಿರುತ್ತಾನೆ. ಅಂತಹ ನಂದಿಯು ಶಿವನ ಮಹಾಭಕ್ತನಾದ ರಾವಣನ ಮೇಲೆ ಒಂದು ದಿನ ಕೋಪಗೊಳ್ಳುತ್ತಾನೆ. ರಾವಣನಿಗೆ ಮಹಾನಂದಿಯು ಶಾಪ ಕೊಡುತ್ತಾನೆ. ಏನಿದು ರಾವಣನ ವಿನಾಶಕ್ಕೆ ನಂದಿಯ ಶಾಪದ ಕಾರಣ? ಸಾವನ್ನೇ ಗೆದ್ದಿದ್ದ lankeshwara ravana ನಿಗೆ ಸಾವು ಬಂದಿದ್ದೇಗೆ? ಆ ಮಹಾನಂದಿಯ ಶಕ್ತಿ ಏನು ಅನ್ನೋ ರಣರೋಚಕ ಇತಿಹಾಸವನ್ನ ನಾವಿಲ್ಲಿ ನೋಡ್ಕೊಂಬರೋಣ ಬನ್ನಿ. ಮಹಾದೇವನ ಪರಮ ಭಕ್ತರಲ್ಲೇ ನಂದಿಯನ್ನ ರಾವಣ, ರಾವಣನ ನಂದಿಯು ಮೀರಿಸುವಂತಿರಲಿಲ್ಲ. ರಾಮಾಯಣ ಮತ್ತು Shiva purana ದಲ್ಲಿ ಒಂದು ಸನ್ನಿವೇಶವನ್ನ ಕುರಿತು ಉಲ್ಲೇಖ ಮಾಡಲಾಗಿದೆ. ನಂದಿಯು ಅತ್ಯಂತ ಮುಗ್ಧ ಜೀವಿ ಎಂದು ಇಲ್ಲಿ ಉಲ್ಲೇಖಿಸಲಾಗಿದೆ. ತನ್ನ ಸರಳ ನಡವಳಿಕೆಯಿಂದಾಗಿ ನಂದಿಯು ಶಿವನಿಗೆ ಅತ್ಯಂತ ಪ್ರಿಯವಾಗಿರುವನು. ನಂದಿಯ ಸ್ವಭಾವ ತುಂಬಾ ಸರಳವಾಗಿ ನೇರವಾಗಿ ಇರುತ್ತದೆ. ಆದರೆ ನಂದಿಯು ಏನಾದರೂ ಕೋಪಗೊಂಡರೆ ಭಯಂಕರವಾದ ಉಗ್ರ ರೂಪವಾಗಿ ಬಿಡುತ್ತಾನೆ. ದೇವಾನು ದೇವತೆಗಳನ್ನೇ ಸೋಲಿಸುವ ಮಹಾನ್ ಶಕ್ತಿಶಾಲಿಯಾದ ನಂದಿ ಯಾರಿಗೂ ಕೆಡುಕನ್ನ ಮಾಡಲು ಇಷ್ಟಪಡುವುದಿಲ್ಲ. ನಂದಿ ಮಹಾದೇವನಷ್ಟೇ ಶಕ್ತಿಶಾಲಿಯಾಗಿರುತ್ತಾನೆ. ನಂದಿಯನ್ನ ಅವಮಾನಿಸಿದರೆ ಸಾಕ್ಷಾತ್ ಶಿವನನ್ನೇ ಅವಮಾನಿಸಿದಂತೆಯೇ ಎನ್ನಲಾಗುತ್ತದೆ. ನಂದಿಗೆ ಮುಪ್ಪು ಮುಟ್ಟುವುದಿಲ್ಲ, ಅವನಿಗೆ ಸಾವೇ ಇಲ್ಲ. ಮಹಾದೇವನ ದರ್ಶನ ಪಡೆಯುವ ಮುನ್ನ ಮಹಾನಂದಿಯ ದರ್ಶನ ಪಡೆಯುವವರು ಮಾತ್ರ ಹೆಚ್ಚಾಗಿ ಶಿವನ ಕೃಪೆಗೆ ಪಾತ್ರರಾಗುತ್ತಾರೆ. ಅದು ತ್ರೇತಾಯುಗದ ಕಾಲ. ಮಹಾನ್ ಶಿವಭಕ್ತನಾಗಿದ್ದ ರಾವಣ ತನ್ನ ಸಹೋದರ ಕುಬೇರನಿಂದ ಚಿನ್ನದ ಲಂಕೆಯನ್ನ ಕಸಿದುಕೊಳ್ಳುತ್ತಾನೆ. ರಾವಣನಿಗೆ ಇಲ್ಲಿ ಒಂದು ಆಸೆ ಇರುತ್ತದೆ. ಅದೇನೆಂದರೆ ತನ್ನ ಲಂಕೆಯಲ್ಲಿ ಸಾಕ್ಷಾತ್ ಶಿವನನ್ನೇ ನೆಲೆಯೂರುವ ಹಾಗೆ ಮಾಡಬೇಕು ಅನ್ನೋದು. ಅದಕ್ಕೋಸ್ಕರ ಶಿವನನ್ನ ಕುರಿತು ಘೋರ ತಪಸ್ಸನ್ನ ಮಾಡ್ತಾನೆ. ಎಷ್ಟು ಪ್ರಯತ್ನ ಪಟ್ಟರೂ ಶಿವನನ್ನ ಒಲಿಸಿಕೊಳ್ಳೋದ್ರಲ್ಲಿ ವಿಫಲವಾಗಿ ಬಿಡ್ತಾನೆ. ಅಲ್ಲಿ ಮೋಹಮಯದಿಂದ ದೂರ ಇದ್ದ ಶಿವನಿಗೆ ಯಾವುದೂ ಕೂಡ ಬೇಕಾಗಿರುತ್ತಿರಲಿಲ್ಲ. ಶಿವನ ಮೇಲೆ ಕೋಪಗೊಂಡ ರಾವಣ ಶಿವನನ್ನ ಭೇಟಿ ಮಾಡೋಕೆ ಅಂತ ಕೈಲಾಸದ ಕಡೆ ಬಂದು ಬಿಡ್ತಾನೆ. ರಾವಣನು ಕೈಲಾಸ ಪರ್ವತವನ್ನ ತಲುಪಿದಾಗ ಶಿವನು ತಪಸ್ಸಿನಲ್ಲಿ ಮಗ್ನನಾಗಿ ಬಿಟ್ಟಿರುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ರಾವಣನಿಗೆ ನಂದಿಯು ಎದುರಾಗುತ್ತಾನೆ. ನಂದಿ ಮಹಾರಾಜನು, ನೀವು ಶಿವನನ್ನ ಭೇಟಿಯಾಗಬೇಕಾದರೆ ಸ್ವಲ್ಪ ಸಮಯ ಕಾಯಬೇಕಾಗುತ್ತದೆ ಎನ್ನುತ್ತಾನೆ. ಆದರೆ ಅಹಂಕಾರದ ಪ್ರಭಾವದಿಂದ ರಾವಣನು ನಂದಿಯ ಬಳಿ, ನಿನಗೆ ನಾನು ಯಾರೆಂಬುದು ತಿಳಿದಿದೆಯೇ ಎಂದು ದರ್ಪವನ್ನ ತೋರುತ್ತಾನೆ. ಅದಕ್ಕೆ ನಂದಿ ಮಹಾರಾಜನು, ನೀವು ಸಾಕ್ಷಾತ್ ಭಗವಂತ ಮಹಾದೇವನ ಮಹಾನ್ ಭಕ್ತ ಎಂದುಕೊಂಡಿದ್ದೇನೆ, ನಾನು ಕೂಡ ನಿಮ್ಮ ಹಾಗೆ ಮಹಾದೇವನ ಭಕ್ತ ಎನ್ನುತ್ತಾನೆ. ರಾವಣ ನಂದಿಯ ಮಾತನ್ನ ಕೇಳಿ ಇನ್ನಷ್ಟು ಕೋಪಗೊಳ್ಳುತ್ತಾನೆ. ತಕ್ಷಣ ರಾವಣ ಇಡೀ ಕೈಲಾಸ ಪರ್ವತವನ್ನ ಎತ್ತಿ ಲಂಕೆಗೆ ತೆಗೆದುಕೊಂಡು ಹೋಗಲು ನಿರ್ಧರಿಸುತ್ತಾನೆ. ಆ ಕ್ಷಣ ನಂದಿಗೆ ಕೋಪ ಬಂದು, ಮಹಾದೇವನು ಘೋರವಾದ ತಪಸ್ಸನ್ನ ಮಾಡುತ್ತಿದ್ದಾರೆ, ತೊಂದರೆ ಕೊಡದೆ ಇಲ್ಲಿಂದ ಹೊರಟು ಹೋಗು ಎನ್ನುತ್ತಾನೆ. ನಂದಿಯ ಮಾತನ್ನ ಕೇಳಿ ಇನ್ನಷ್ಟು ಕೋಪಗೊಂಡ ರಾವಣ ಗೂಳಿಯಂತಿರೋ ವ್ಯಕ್ತಿ ತನ್ನನ್ನು ಮಹಾದೇವನ ಭಕ್ತ ಅಂತ ಕರೆದುಕೊಳ್ಳುವುದನ್ನ ನೋಡಿ ಸಹಿಸೋದಿಲ್ಲ.
ನನಗೆ ಕಪಿಯಂತಹ ಮುಖವುಳ್ಳ ಮನುಷ್ಯನೊಂದಿಗೆ ಮಾತನಾಡುವ ಇಷ್ಟವಿಲ್ಲ. ನೀನು ಪ್ರಾಣಿಯೋ ಅಥವಾ ಮನುಷ್ಯನೋ ಅಂತ ದುರಹಂಕಾರದಿಂದ ನಗೆಯನ್ನ ಬೀರಿ ನಂದಿಯನ್ನ ಅವಮಾನಿಸುತ್ತಾನೆ. ಅಲ್ಲಿ ನಂದಿಗೆ ತನ್ನ ಕೋಪವನ್ನ ಸಹಿಸೋದಕ್ಕೆ ಆಗೋದಿಲ್ಲ. ನಂದಿ ಏನಾದರೂ ಮನಸ್ಸು ಮಾಡಿದ್ರೆ ರಾವಣನನ್ನ ಅಲ್ಲೇ ಕೊಂದು ಹಾಕಬಹುದಿತ್ತು. ರಾವಣ ನಂದಿಗೆ ಲೆಕ್ಕನೇ ಇರಲಿಲ್ಲ. ನಂದಿಯ ಮುಂದೆ ರಾವಣ ಒಂದು ಜಂತುವಿಗೆ ಸಮಾನನಾಗಿದ್ದ. ಆದರೆ ಅಲ್ಲೇ ನಂದಿ ತನ್ನ ತಾಳ್ಮೆಯನ್ನ ಕಳೆದುಕೊಳ್ಳೋದಿಲ್ಲ. ಯಾಕಂದರೆ ಶಿವನ ಆಜ್ಞೆ ಇಲ್ಲದೆ ನಂದಿ ಏನು ಮಾಡುತ್ತಿರಲಿಲ್ಲ. ರಾವಣನ ಮಾತನ್ನ ಕೇಳಿದ ನಂದಿ ಮಹಾರಾಜನು ಕೋಪಗೊಂಡು, ಮಹಾದೇವನ ಭಕ್ತನಾಗಲು ಪರಿಪೂರ್ಣ ಮಾನವನಾಗುವ ಅಗತ್ಯವಿಲ್ಲ. ಯಾವುದೇ ಜೀವಿಯೋ ಶಿವನ ಭಕ್ತನಾಗಬಹುದು. ಶಿವನು ತನ್ನ ಭಕ್ತರಲ್ಲಿ ಯಾವುದೇ ಭೇದ ಭಾವವನ್ನ ಇಟ್ಟುಕೊಳ್ಳುವುದಿಲ್ಲ. ನೀನು ಎಷ್ಟೇ ಶಿವಭಕ್ತನಾಗಿದ್ದರೂ ನಿನ್ನ ಅಹಂಕಾರದಿಂದಲೇ ನೀನು ಸುಟ್ಟು ಭಸ್ಮವಾಗುತ್ತೀಯ. ಶಿವಭಕ್ತನನ್ನ ನಿಂದಿಸಿದ ನೀನು ಶಿವಭಕ್ತನಿಂದಲೇ ನಿನ್ನ ಅಂತ್ಯವಾಗ್ಲಿ. ಕಪಿ ವಾನರ ಅಂತ ಅವಮಾನಿಸಿದ್ದ ನೀನು ನಿನ್ನ ಸಾಮ್ರಾಜ್ಯ ವಾನರರಿಂದಲೇ ನಾಶವಾಗ್ಲಿ ಅಂತ ಶಾಪ ಕೊಡ್ತಾನೆ. ಮುಂದೆ ನಂದಿಯ ಶಾಪ ಕೂಡ ಫಲಿಸಿಬಿಡುತ್ತೆ. ರಾವಣನ ಅಂತ್ಯ ಮಹಾನ್ ಶಿವಭಕ್ತ ಶಿವನ ಅಂಶವಾದ ಹನುಮಂತನಿಂದ ಘೋರವಾಗಿ ಆಗುತ್ತೆ. ವಾನರ ಸೇನೆಯಿಂದ ಲಂಕೆಯ ಮೇಲೆ ದಾಳಿಯಾಗುತ್ತೆ. ರಾವಣನ ಸಾಮ್ರಾಜ್ಯ ಅಲ್ಲಿ ಪತನಗೊಳ್ಳುತ್ತೆ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.